ಧ್ಯಾನವನ್ನು ಸೂರ್ಯೋದಯಕ್ಕೆ ಮುಂಚಿತವಾಗಿ ಮಾಡಿದರೆ ಒಳಿತು. ಆರಾಮವಾಗಿ ಕುಳಿತುಕೊಳ್ಳಿ, ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಳ್ಳಿ ಮತ್ತು ವಿಶ್ರಮಿಸಿರಿ. ನಿಮ್ಮ ಹೃದಯದಲ್ಲಿ ದೈವಿ ಪ್ರಕಾಶವಿದೆ ಎಂದು ಮೃದುವಾಗಿ ಕಲ್ಪಿಸಿಕೊಳ್ಳಿ. ಇದನ್ನು ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒತ್ತಡವಿಲ್ಲದಂತೆ ಅತ್ಯಂತ ಶಾಂತ, ಸರಳ ಹಾಗೂ ಸಹಜವಾದ ರೀತಿಯಲ್ಲಿ ಮಾಡಿ. ನೀವು ಅಲ್ಲಿ ಬೆಳಕನ್ನು ನೋಡದಿದ್ದರೂ ಪರವಾಗಿಲ್ಲ. ಆ ಸಮಯದಲ್ಲಿ ಬರುವ ಆಲೋಚನೆಗಳನ್ನು ನಿರ್ಲಕ್ಷಿಸಲು ಪ್ರಯತ್ನಿಸಿ. ನಿಮ್ಮ ಮನಸ್ಸು ಇತರ ಆಲೋಚನೆಗಳೆಡೆಗೆ ತಿರುಗಿದರೆ ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಹೃದಯದ ಕಡೆ ತನ್ನಿರಿ. ಹೀಗೆ 30 ನಿಮಿಷಗಳಿಂದ 1 ಗಂಟೆಯವರೆಗೆ ಧ್ಯಾನವನ್ನು ಮಾಡಿರಿ. ಧ್ಯಾನದ ನಂತರ ಕೆಲವು ನಿಮಿಷಗಳ ಕಾಲ ನೀವು ಆಂತರಿಕ ಸ್ಥಿತಿಯನ್ನು ಗಮನಿಸಿ. ಧ್ಯಾನದ ನಂತರ ನಿಮ್ಮ ಆಂತರಿಕ ಸ್ಥಿತಿಯನ್ನು ಅವಲೋಕಿಸಿ ಅದನ್ನು ನಿಮ್ಮ ದಿನಚರಿಯಲ್ಲಿ ಟಿಪ್ಪಣಿ ಮಾಡಲು ಶಿಫಾರಸು ಮಾಡಲಾಗಿದೆ.